ಮೈಕೇಲ್ ಫ್ಯಾರಡೆ ವಿದ್ಯುತ್ನಿಂದ ಜಗತ್ತನ್ನು ಬೆಳಗಿಸಿದ ಮಹಾನ್ ವಿಜ್ಞಾನಿ. ಬಡತನದಿಂದ ವಿಜ್ಞಾನ ಪ್ರಪಂಚಕ್ಕೆ. ಈಗಿರುವ ಹಾಗೆ ಪ್ರಾಚೀನ ಕಾಲದಲ್ಲಿ ದೊಡ್ಡ ದೊಡ್ಡ ಕಾಲೇಜುಗಳು, ಲ್ಯಾಬೋರೇಟರಿ, ದೊಡ್ಡ ವಿದ್ಯಾಭ್ಯಾಸದ ಡಿಗ್ರಿಗಳು ಅಂದಿನ ಕಾಲದಲ್ಲಿ ಇರಲಿಲ್ಲ. ಮೈಕಲ್ ಫ್ಯಾರಡೆಯವರು ಇಪ್ಪತ್ತೆರಡು ಸೆಪ್ಟೆಂಬರ್ ಒಂದು ಸಾವಿರದ ಏಳುನೂರ ತೊಂಬತ್ತೊಂದರಲ್ಲಿ ನೀವಿಂಗ್ಟನ್ ಇಂಗ್ಲೆಂಡ್ನಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದರು. ಚಿಕ್ಕವಯಸ್ಸಿನಲ್ಲಿಯೇ ಕೇವಲ ಕೆಳಹಂತದ ಶಾಲಾ ಶಿಕ್ಷಣವನ್ನು ಪಡೆದಿದ್ದರಷ್ಟೇ, ಹಾಗೂ ಇವರಿಗೆ ಶಾಲೆಗೆ ಹೋಗಿ ಕಲಿಯುವ ಬದಲು ತಾವಾಗಿಯೇ ಕಲಿಯುವುದಕ್ಕೆ ಹೆಚ್ಚು ಇಷ್ಟಪಡುತ್ತಿದ್ದರು. ಫ್ಯಾರಡೆಯು ಹದಿನಾಲ್ಕು ವರ್ಷ ವಯಸ್ಸಿನವನಿದ್ದಾಗ ಒಂದು ಬೈಂಡಿಂಗ್ ಶಾಪ್ನಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾನೆ. ಅಲ್ಲಿ ಬೈಂಡಿಂಗಾಗಿ ಬಂದಿರುವ ಪುಸ್ತಕಗಳನ್ನು ಸಮಯ ದೊರೆತಾಗ ತನ್ನ ಓದು ಮುಂದುವರಿಸುತ್ತಾನೆ. ಈ ಕೆಲಸದಲ್ಲಿ ಇರುವಾಗ ಅನೇಕ ಮಹನೀಯರ ಪುಸ್ತಕಗಳನ್ನು ಓದುತ್ತಾನೆ, ಅದರಲ್ಲಿ ಇಂಪ್ರೂವ್ಮೆಂಟ್ ಆಫ್ the mind ಪುಸ್ತಕ ಸೇರಿದಂತೆ ಅನೇಕ ಪುಸ್ತಕಗಳನ್ನು ಓದಿದ. ಅವುಗಳಲ್ಲಿರುವ ವೈಜ್ಞಾನಿಕ ತತ್ವ ಹಾಗೂ ಸಲಹೆಗಳನ್ನು ಉತ್ಸಾಹದಿಂದ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ವಿಜ್ಞಾನದಲ್ಲಿ, ಅದರಲ್ಲೂ ವಿಶೇಷವಾಗಿ ವಿದ್ಯುತ್ ಶಕ್ತಿಯ ವಿಷಯದಲ್ಲಿ ಅವನು ಬಹಳಷ್ಟು ಆಸಕ್ತಿಯನ್ನು ಬೆಳೆಸಿಕೊಂಡ. ಇನ್ನೂ ನಿಖರವಾಗಿ ಹೇಳಬೇಕೆಂದರೆ ಜಿನ್ ಮಾರ್ಸೆಟ್ ಎಂಬಾತ ಬರೆದಿದ್ದ ಕನ್ವರ್ಜೇಷನ್ ಇನ್ Chemistry ಎಂಬ ಪುಸ್ತಕದಿಂದ ಆತ ಅತೀವವಾಗಿ ಪ್ರಭಾವಿತನಾಗಿದ್ದ. ಒಂದು ಸಾವಿರದ ಎಂಟುನೂರ ಹನ್ನೆರಡರಲ್ಲಿ ಮೈಕಲ್ ಫ್ಯಾರಡೆಯ ಇಪ್ಪತ್ತನೇ ವಯಸ್ಸಿನಲ್ಲಿ ರಾಯಲ್ ಎಜುಕೇಷನ್ನ ಹಾಗೂ ರಾಯಲ್ ಸೊಸೈಟಿಯಸ್ ವಿಜ್ಞಾನಿಗಳ ರಸಾಯನ ಶಾಸ್ತ್ರದ ವಿಜ್ಞಾನಿಯಾಗಿರುವ ಹಂಪ್ರಿ ದೇವಿ ಹಾಗೂ ಸಿಟಿ ಫಿಲಾಸಫಿಕಲ್ ಸೊಸೈಟಿಯ ಸಂಸ್ಥಾಪಕನಾದ ಜಾನ್ ಟ್ಯಾಟೂಮ್ ಇವರುಗಳು ನೀಡುತ್ತಿರುವ ಉಪನ್ಯಾಸಗಳಿಗೆ ಹಾಜರಾಗುತ್ತಾರೆ. ಈ ಉಪನ್ಯಾಸಗಳಿಗೆ ಸಂಬಂಧಿಸಿದಂತೆ ವೈಜ್ಞಾನಿಕವಾದ ಟಿಪ್ಪಣಿಯೊಂದನ್ನು ಮೈಕಲ್ ಫ್ಯಾರಡೆಯವರು ಮುನ್ನೂರು ಪುಟದ ಪುಸ್ತಕವನ್ನು ರಚಿಸಿ ಹಂಪಿರಿ ದೇವಿ ಅವರಿಗೆ ನೀಡುತ್ತಾರೆ. ಇದಕ್ಕೆ ದೇವಿಯು ತಕ್ಷಣದಿಂದ ಸ್ನೇಹಮಯವಾಗುತ್ತಾರೆ ಹಾಗೂ ಅನುಕೂಲಕರವಾದ ಮಾತುಗಳನ್ನು ಆಡಿ ತನ್ನ ಓರ್ವ ಕಾರ್ಯದರ್ಶಿಯನ್ನಾಗಿ ನೇಮಿಸಿಕೊಳ್ಳಲು ಅವರು ನಿರ್ಧರಿಸಿರುತ್ತಾರೆ. ಒಂದು ಸಾವಿರದ ಎಂಟುನೂರ ಹದಿಮೂರರ ಮಾರ್ಚ್ ಒಂದು ರಂದು ಫ್ಯಾರಡೆ ಅವರು ರಾಯಲ್ ಸೊಸೈಟಿಯಲ್ಲಿ ರಾಸಾಯನಿಕ ಸಹಾಯಕನಾಗಿ ಸೇರಿಕೊಳ್ಳುತ್ತಾರೆ. ಹಂಪ್ರಿದೇವಿ ಅವರು ಫ್ಯಾರಡೆಯನ್ನು ಕೂಡ ಯುರೋಪ್ ಖಂಡಕ್ಕೆ ಒಂದು ಸುದೀರ್ಘ ಪ್ರವಾಸ ಮೇಲೆ ತೆರಳಿದಾಗ ಇವರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಇದಾದ ಬಳಿಕ ಮೈಕಲ್ ಫ್ಯಾರಡೆ ಅವರ ಜೀವನ ಬದಲಾಯಿಸಿತು. ಅವರು ವಿದ್ಯುತ್ ಚುಂಬಕತ್ವ Electromagnetism ಮತ್ತು Electrochemistry ಎಂಬ ಕ್ಷೇತ್ರದಲ್ಲಿ ಬಹು ಮುಖ್ಯ ಆವಿಷ್ಕಾರಗಳನ್ನು ಮಾಡಿದರು. ಅವರ ಎಲೆಕ್ಟ್ರಿಕ್ ಮೋಟಾರ್ ಆವಿಷ್ಕಾರ ಮಾಡಿದರು. ಮತ್ತು ಇಂದಿನ ವಿದ್ಯುತ್ ಉತ್ಪಾದನೆಯ ತಂತ್ರಜ್ಞಾನದ ಹಿಂದಿನ ತಾತ್ವಿಕ ಆಧಾರದ ಸಾಧನೆಯನ್ನೇ ಫ್ಯಾರಡೆ ಸಾಧಿಸಿದರು. ಫ್ಯಾರಡೆ ಅವರ ಹೆಸರಿನಲ್ಲಿ ನಾವು ಇಂದು ಓದುವ FaradaysLaw of induction ಹಾಗೂ ಫ್ಯಾರಡೆ ಕೇಸ್ ಇತ್ಯಾದಿ ಅವರು ಸಾಧನೆಗೆ ಅನೇಕ ಬಗೆಯ ಪ್ರಶಸ್ತಿಗಳಿಗೆ ಭಾಜನರಾದರು. ಮೈಕಲ್ ಫ್ಯಾರಡೆ ಅವರು ತೋರಿಸಿದ ಪರಿಶ್ರಮ ಜ್ಞಾನಕ್ಕೆ ಬಡತನ ಅಡ್ಡಿಯಾಗಲಿಲ್ಲ, ಬದಲಾಗಿ ಕುತೂಹಲ, ಶ್ರಮ ಮತ್ತು ನಂಬಿಕೆ ಇದ್ದರೆ ಯಾವುದೇ ವ್ಯಕ್ತಿಯು ಜಗತ್ತನ್ನು ಬದಲಾಯಿಸಬಲ್ಲ ಎಂಬ ಮಾತನ್ನು ಸಾಧಿಸಿ ತೋರಿಸಿದ ಮಹಾನ್ ವಿಜ್ಞಾನಿಗಳಲ್ಲಿ ಒಬ್ಬರು.